B J P tension. Tumakuru, Chikkaballapur, Bidar, Haveri, Davanagere, Bengaluru Uttara, Udupi, Chikkamagaluru.
Bidar.
Udupi ಚಿಕ್ಕಮಗಳೂರಲ್ಲಿ already ಅಭ್ಯರ್ಥಿಗಳನ್ನು ಬದಲಾಯಿಸಿದ್ದಾರೆ.
ಹಾಂ,
ಅಲ್ಲಿ ಶ್ರೀನಿವಾಸ್ ಪೂಜಾರಿ ಅವರನ್ನು ಹಾಕಿದ್ದಾರೆ. ಶ್ರೀನಿವಾಸ್ ಪೂಜಾರಿ ಅಂದರೆ ಬಿಲ್ಲವ ಜಾತಿಗೆ ಸಮುದಾಯಕ್ಕೆ ಸೇರಿದಂಥವರು. ಬಿಲ್ಲವ ಬಿಲ್ಲವ ಒಂದು ರೀತಿಯಲ್ಲಿ ಈಡಿಗ ಎಲ್ಲ ಒಂದೇ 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 ರೀತಿ.
ಒಂದು
ಆ ಭಾಗದಲ್ಲಿ ಬಂಟ ಸಮುದಾಯ ಮತ್ತು ಬಿಲ್ಲವ ಸಮುದಾಯ ಭಾಳ ಪ್ರಬಲ. ಒಬ್ಬ ಮಂಗಳೂರಲ್ಲಿ ಒಬ್ಬರಿಗೆ ಒಂದು ಜಾತಿ ಕೊಟ್ಟರೆ ಇಲ್ಲೊಂದು ಜಾತಿ ಕೊಡಬೇಕಾಗುತ್ತೆ. ಯಾಕಂದರೆ ಬಿಲ್ಲವರು ಈ ಬಾರಿ ಸ್ವಲ್ಪ ಸೆಟೆದು ನಿಂತಿದ್ದಾರೆ.
ಹ್ಮ್
ಸತ್ಯಜಿತ್ ಸುರತ್ಕಲ್ ಆ ಬಿಲ್ಲವ ಸಮುದಾಯಕ್ಕೆ ಸೇರಿದಂಥವ್ರು. ಅವ್ರು ಭಾಳ ಕೋಪ ಇದೆ ಅವರಿಗೆ, ಏನು ನಮ್ಮನ್ನು ಯೂಸ್ ಮಾಡಿ ಯೂಸ್ ಆ್ಯಂಡ್ ಥ್ರೋ ಆಗ್ತಾ ಇದೆಯಲ್ವಾ ಅಂತ ಹೇಳಿ. ಆಮೇಲೆ ಒಂದು ಅರಿವುಗಳೆಲ್ಲ ಎಲ್ರಿಗೂ ಮೂಡ್ತಾ ಇದೆ. ಅಂದರೆ ಕರೆಕ್ಟಾಗಿ ಈಗ ಒಂದೊಂದು ಲೆಕ್ಕದಲ್ಲಿ ಹೋಗ್ತಾ ಇದ್ದಾರೆ. ನಳಿನ್ ಕುಮಾರ್ ಕಟೀಲ್ ಬದಲಾಗಿ ಕ್ಯಾಪ್ಟನ್ ಚೌಟ ಅವರಿಗೆ ನೀಡಿದ್ದಾರೆ, ಅವರು ಬಂಟ ಸಮುದಾಯಕ್ಕೆ ಸೇರಿದವರು. ಇಲ್ಲಿ ಬಿಲ್ಲವ ಸಮುದಾಯಕ್ಕೆ ಸೇರಿದ ಶ್ರೀನಿವಾಸ್ ಪೂಜಾರಿ ಕೊಟ್ಟರೆ ಅಲ್ಲಿ ಕರೆಕ್ಟ್ ಆಯಿತು.
ಬೆಂಗಳೂರು ಉತ್ತರಕ್ಕೆ ಶೋಭಾ ಕರಂದ್ಲಾಜೆ ಅವರು.
ಕಾಂಗ್ರೆಸ್ ಏನು ಮಾಡ್ತಾರೆ, ಅದು ಶೋಭಾ ಕರಂದ್ಲಾಜೆ ಬೇರೆ.
ಹ್ಮ್
ಕಾಂಗ್ರೆಸ್ ಏನು ಮಾಡುತ್ತೆ ಅಂದರೆ ಅಲ್ಲಿ ಇಬ್ಬರ ಹೆಸರುಗಳು ಓಡಾಡ್ತಾ ಇದೆ. ಒಂದು ಸೊರಕೆ, ವಿನಯ್ ಕುಮಾರ್ ಸೊರಕೆ, ಇನ್ನೊಬ್ಬರು ಪದ್ಮರಾಜ್, ಈ ಇವ್ರ ಜೊತೆ ಕಾಣಿಸ್ಕೊಂಡಂಥವ್ರು, ಜನಾರ್ದನ ಪೂಜಾರಿ ಜೊತೆ ಕಾಣಿಸ್ಕೊಂಡಂಥ ಅವರಿಗೆ ಒಬ್ರಿಗಾಗ್ಬೋದು.
ಸೊರಕೆ.
ಇಲ್ಲೇನು ಮಾಡ್ತಾರೆ ಆಗಿದ್ರೆ, ಇಲ್ಲಿ ಯಾರಿಗಾದರೂ ಬಂಟು ಕೊಡಬೇಕು. ಯಾರು ಕೊಡ್ತಾರೆ ಬಂಟ್ರು ಅಂತಂದರೆ ಜಯಪ್ರಕಾಶ್ ಹೆಗಡೆಗೆ. ಅಂದರೆ ಉಲ್ಟಾ, ಅಲ್ಲಿ ಬಂಟು, ಇಲ್ಲಿ ಯಾವುದು ಬಿಲ್ಲವ ಬಿ ಜೆ ಪಿ, ಇಲ್ಲಿ ಉಡುಪಿ ಚಿಕ್ಕಮಗಳೂರು ಬಂಟ್, ಅಲ್ಲಿ ಬಿಲ್ಲವ ಕಾಂಗ್ರೆಸ್ನ ಕಾರ್ಯಶೈಲಿ. ಸೊ ಹಾಗಾಗಿ ನೋಡಿ, ಯಾವತ್ತೂ ಅಷ್ಟೇ, ಇದು ಈ ನಿಜವಾಗಿ ನಾವು ಜಾತಿಯೆಲ್ಲ ಮಾತಾಡಬಾರ್ದು. ನಾನು ಯಾವುದೇ ಕಾರ್ಯಕ್ರಮ ಮಾಡುವಾಗ ನನಗೆ ಒಂಥರ ಆಮೇಲೆ blood is thicker than water ಅಂತ ಒಂದು ಮಾತಿದೆ.
ಹೌದು, ಬಟ್ ಜಾತಿ ಆಧಾರದಲ್ಲೇ ಚುನಾವಣೆ ನಡೆಯೋದು. ಹೌದು,
ಈಗ ನರೇಂದ್ರ ಮೋದಿ ಆದಿಯಾಗಿ ಎಲ್ಲರೂ ಕೂಡ ಅದನ್ನೇ ನೋಡೋದು, ಬೇರೆ ವಿಧಿನೇ ಇಲ್ಲ.
ಜಾತಿ ನೋಡೇ ನೋಡ್ತಾರೆ.
ಆದರೆ ಏಳು ಕ್ಷೇತ್ರಗಳ ಒಂದಂತೂ ಬಿ ಜೆ ಪಿ ಅರ್ಥ ಮಾಡ್ಕೋಬೇಕು. ಸಂಘಟನೆ ಪ್ರಬಲವಾಗಿದೆ, ಹೈಕಮಾಂಡ್ ಪ್ರಬಲವಾಗಿದೆ ಅಂತ ಅಂದ ತಕ್ಷಣ ಹೇಳಿದ್ದೆಲ್ಲ ಆಗ್ಬಿಡುತ್ತೆ ಅಂತ ಆಗಲ್ಲ. ಸಂಘಟನೆಗಿಂತಲೂ ಸಮ್ಟೈಮ್ಸ್ ಜಾತಿನೇ ಭಾಳ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ. ಬನ್ನಿ ಈಗೊಂದು ಹಾಂ ಸುರೇಶ್ ಇದ್ದಾರಾ? ಓಕೆ, ಸುರೇಶ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಬಿ ಜೆ ಪಿಯಿಂದ ಈ ಥರದ ಮಾಹಿತಿಗಳು ಬರ್ತಾ ಇರೋದು ನನಗೆ ಭಾಳ ಆಶ್ಚರ್ಯ ಆಗ್ತಾ ಇದೆ. ಅಂದರೆ ಏನು, ಬಿ ಜೆ ಪಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಈ ಥರ ಆಯಿತು ಅನ್ನೋ ಕಾರಣಕ್ಕಾಗಿ ನಮ್ಮ ನಮ್ಮದನ್ನು ನಾವು ನಾವು ನೋಡ್ಕೋಬೇಕಪ್ಪ ಅನ್ನುವಂಥ ಹಂತಕ್ಕೆ ಬಂದಿದ್ದಾರೆ. ಮೊದಲು ಕಾಂಗ್ರೆಸ್ಸಲ್ಲಿ ಇಂಥದ್ದು ಕೇಳಿ ಬರ್ತಾ ಇತ್ತು, ಏ ಮಾಡೇ ಬಿಡೋದು. ಬಿ ಜೆ ಪಿಗೆ ಹಂಗಿರಲಿಲ್ಲ. ಬಿ ಜೆ ಪಿ ಒಂದು ಶಿಸ್ತಿನ ಪಕ್ಷ, ಈಗಲೂ ಕೂಡ ಏನು ಕಡಿಮೆ ಆಗಿಲ್ಲ. ಆದರೆ ಪದೇ ಪದೇ ನಿಮಗೆ ಗದಾಪ್ರಹಾರ ಆಗ್ತಾ ಇದ್ದಾಗ, ಈಗ ಪ್ರತಾಪ್ ಸಿಂಹನಂತವ್ರ ಮೇಲೆ ಕೊಡೋದೇ ಇಲ್ಲ, ಒಂದು ಅವರ ಗಮನಕ್ಕೆ ತರೋದಿಲ್ಲ. ಈಶ್ವರಪ್ಪನಂಥ ಹಿರಿಯ ನಾಯಕರು ಇರ್ತಾರೆ, ಅವರ ಒಂದು ಗಮನಕ್ಕೆ ತರೋದಿಲ್ಲ, ಅವರ ಮಗನಿಗೆ ಒಂದು ಸಾಂತ್ವನ ಹೇಳೋದಿಲ್ಲ, ಕೊಡೋರು ಕೊಡ್ತಾನೆ ಇರ್ತಾರೆ. ಜಗದೀಶ್ ಶೆಟ್ಟರ್ ಅಂತ ನಾಯಕರಿಗೆ ಟಿಕೆಟ್ ಮಿಸ್ ಆಗುವಾಗ ಏ ನಾಳೆಯಿಂದ ನಿಮ್ಗೆ ಟಿಕೆಟ್ ಇಲ್ಲ, ಈ ಥರ ವ್ಯವಹರಿಸ್ತಾರೆ. ಇದನ್ನು ಎಷ್ಟು ದಿವಸ ಅಂತ ಎಲ್ಲರೂ ಸಹಿಸ್ಕೋತಾರೆ? ಆ ಥರದ ರೆಬೆಲ್ನೆಸ್ ಏನಿದು?
ಜಯಪ್ರಕಾಶ್, ದೆಹಲಿಯಲ್ಲಿ ಬಿಜೆಪಿಯ ಟಿಕೆಟ್ ಕಸರತ್ತು ಏನ್ ಮುಗೀತು, ಮುಗೀತಿದ್ದಂತೆ ರಾಜ್ಯ ನಾಯಕರು ಬೆಂಗಳೂರಿಗೆ ವಾಪಸ್ ಆಗ್ತಿದ್ದಂತೆನೆ ಅವರ ಹಿಂದೆನೇ ರಾಜ್ಯ ಬಿಜೆಪಿಯ ಚುನಾವಣಾ ಉಸ್ತುವಾರಿಯಾದಂತಹ ರಾಧಾಮೋಹನ್ ದಾಸ್ ಅವರನ್ನ ಹೈಕಮಾಂಡ್ ಕಳ್ಸಿಕೊಡ್ತಕ್ಕಂಥದ್ದು. ರಾಜ್ಯದಲ್ಲಿ ಆಗ್ತಾ ಇರತಕ್ಕಂತಹ ಈ ಪ್ರಮುಖವಾಗಿ ಯಾವೆಲ್ಲ ಕ್ಷೇತ್ರಗಳಂದ್ರೆ ಯಾವೆಲ್ಲ ಟಿಕೆಟ್ ಕಗ್ಗಂಟಾಗಿತ್ತು ಮತ್ತೆ ಯಾವೆಲ್ಲ ಪ್ರಬಲ ಪೈಪೋಟಿಗಳು ಕೊಡ್ತಕ್ಕಂತಹ ಕ್ಷೇತ್ರಗಳು ಯಾವಿದ್ವು, ಆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಯಾವ ರೀತಿಯಾಗಿ ರಾಜಕೀಯ ನಡೆಯನ್ನ ಅನುಸರಿಸ್ತಾರೆ ಇಲ್ಲಿ ರೆಬಲ್ಸ್ ಟಿಕೆಟ್ ಕೈ ತಪ್ಪದವರು ಅಂತಕ್ಕಂತಹ ಮೇಲೆ ಒಂದು ನಿಗಾವನ್ನ ಇಡೋದಕ್ಕೆ, ಕಣ್ಗಾವನ್ನ ಇಡೋದಕ್ಕೆ ಈ ನಿಟ್ಟಿನಲ್ಲಿ ರಾಧಾಮೋಹನ್ ದಾಸ್ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ. ಸೊ ಇದೇ ನಿಟ್ಟಿನಲ್ಲಿ ರಾಧಾಮೋಹನ್ ದಾಸ್ ಬಂದಂತಹ ಮೊದಲನೇ ದಿನವೇ ಒಂದು ರಿಪೋರ್ಟ್ ಅನ್ನ ಕಲೆಕ್ಟ್ ಮಾಡಿ ಆ ರಿಪೋರ್ಟ್ ಅನ್ನ ಕಳಿಸಿರ್ತಕ್ಕಂಥ ಆ ರಿಪೋರ್ಟ್ ನಲ್ಲಿ ಇರ್ತಕ್ಕಂತಹ ಮಾಹಿತಿಯನ್ನೇ ನಾವು ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಆ ಒಂದು ಏನು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇರ್ತಕ್ಕಂಥದ್ದು. ಈ ಸುದ್ದಿಯಲ್ಲಿ ಪ್ರಮುಖವಾಗಿ ತಮಗೆ ನೋಡಿರೋ ಹಾಗೆ ಈಗಾಗಲೇ ಏಳು ಕ್ಷೇತ್ರಗಳಲ್ಲಿ ಯಾವ ರೀತಿಯಾಗಿ ಪಕ್ಷಕ್ಕೆ ಒಳ ಏಟು ಬೀಳುತ್ತೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಇಲ್ಲಿ ಯಾರು ಕೂಡ ಬಂಡಾಯ, ಟಿಕೆಟ್ ಕೈ ತಪ್ಪಂತೂ ಯಾರು ಕೂಡ ಬಂಡಾಯ ಎದ್ದು ಯಾರು ಕೂಡ ಏನೋ ಪಕ್ಷೇತರವಾಗಿ ಆಗ್ಲಿ ಅಥವಾ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡುವಂತವ್ರು ಯಾರು ಇಲ್ಲ. ಆದರೆ ಇಲ್ಲಿ ಎಲ್ಲರೂ ಕೂಡ ಪಕ್ಷದಲ್ಲೇ ಇಟ್ಕೊಂಡು ಒಳ ಏಟನ್ನ ಕೊಡೋದಕ್ಕೆ ಆ ಒಂದು ರೀತಿಯಲ್ಲಿ ಈ ಮೂಲಕ ಆ ಪಕ್ಷ ಯಾರನ್ನ ಅಭ್ಯರ್ಥಿಯನ್ನಾಗಿ ಮಾಡಿರ್ತಾರೆ ಅವರಿಗೆ ಹಿನ್ನಡೆ ಆಗುವಂತಹ ಸಾಧ್ಯತೆ, ಅರ್ಥಾತ್ ಸೋಲು ಆಗುವಂತಹ ಸಾಧ್ಯತೆಗಳು ಬಹಳ ದಟ್ಟವಾಗಿದೆ ಅಂತಕ್ಕಂತಹ ಒಂದು ಆತಂಕಕಾರಿ ರಿಪೋರ್ಟ್ ಅನ್ನ ರಾಧಾ ಮೋಹನ್ ದಾಸ್ ಅವರು ಹೈಕಮಾಂಡ್ಗೆ ರವಾನೆ ಮಾಡಿರ್ತಕ್ಕಂಥದ್ದು. ಸೊ ಹೀಗಾಗಿನೇ ಇನ್ನೂ ಈವರೆಗೂ ಕೂಡ ಟಿಕೆಟ್ ಅನ್ನ ಘೋಷಣೆ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದರೆ ಈಗ ಯಾವುದೇ ಕೂಡ ಅಂದ್ರೆ ಸಾಧ್ಯತೆಗಳಿರ್ತಕ್ಕಂಥದ್ದು ಒಂದು, ಹೈಕಮಾಂಡ್ ನಾಯಕರೇ ಈ ಏನು ಯಾರೆಲ್ಲ ಟಿಕೆಟ್ ಕೈ ತಪ್ಪಿದೆ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆಗ್ಬೇಕು ಹೊರತು ರಾಜ್ಯ ನಾಯಕರ ಒಂದು ಮಾತಿಗೆ ಯಾರು ಕೂಡ ಬಗ್ಗುವಂತವ್ರಿಲ್ಲ. ಉದಾಹರಣೆ ಈಶ್ವರಪ್ಪ ಅವ್ರನ್ನ ತಗೋಬಹುದು. ಈಶ್ವರಪ್ಪ ಅವ್ರಿಗೆ ಹಾವೇರಿನಲ್ಲಿ ಈಗ ಮಗನಿಗೆ ಕಾಂತೇಶ್ಗೆ ಟಿಕೆಟ್ ಕೈ ತಪ್ಪಿದೆ. ಆದ್ರೆ ಈಗ ಅವರಿಂದ ಆಗ್ತಕ್ಕಂಥದ್ದು ಕೇವಲ ಒಂದು ಕ್ಷೇತ್ರ ಮಾತ್ರವಲ್ಲ, ಹಾವೇರಿ ಮಾತ್ರ ಅಲ್ಲ, ಹಾವೇರಿ ಮತ್ತು ಶಿವಮೊಗ್ಗ ಎರಡರಲ್ಲೂ ಕೂಡ ಪಕ್ಷದಕ್ಕೆ ಪಕ್ಷದ ಅಭ್ಯರ್ಥಿಗೆ ಒಳೇಟನ್ನು ನೀಡುವಂತಹ ಸಾಧ್ಯತೆಗಳು ಬಹಳ ದಟ್ಟವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಉದಾಹರಣೆ ತಗೊಳ್ಳೋದಾದ್ರೆ ಮತ್ತೊಂದು ಬೆಂಗಳೂರು ಉತ್ತರ ಲೋಕಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಇಲ್ಲಿ ಒಂದು ಕಡೆ ಶೋಭಾ ಕರಂದ್ಲಾಜೆ ಬರೋದಕ್ಕೂ ಕೂಡ ವಿರೋಧ ಇರತಕ್ಕಂಥದ್ದು. ಜೊತೆಗೆ ಒಂದು ವೇಳೆ ಶೋಭಾ ಕರಂದ್ಲಾಜೆ ಅಲ್ಲದನೆ ಅಥವಾ ಅಂದ್ರೆ ಬೇರೆ ಇನ್ಯಾರನ್ನ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದರೆ ಸಾಧ್ಯತೆ ಇಲ್ಲ. ಶೋಭಾ ಕರಂದ್ಲಾಜೆ ಅವರ ಮಾತುಗಳು ದಟ್ಟವಾಗಿದೆ. ಅಥವಾ Sadananda ಗೌಡರು ಇಬ್ಬರಲ್ಲಿ ಒಂದು ವೇಳೆ ಏನಾದ್ರೂ ಬೇರೆ ಯಾರು ಬಂದಿದೆ ಆದ್ರೆ ಇಲ್ಲಿರ್ತಕ್ಕಂತಹ ಒಕ್ಕಲಿಗ ಏನು ಶಾಸಕರು ಯಾರಿದ್ದಾರೆ ಅವರೇನೆ ಪಕ್ಷದಲ್ಲಿ ಇಟ್ಕೊಂಡು ಅವರ ಒಂದು ಅಂದ್ರೆ ಒಂದು ರೀತಿಯಲ್ಲಿ.
Okay okay agree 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 okay. ಆದರೆ ಬೆಂಗಳೂರು ಉತ್ತರ ನನಗೆ ಅಷ್ಟೊಂದು ದೊಡ್ಡ ಪೆಟ್ಟು ಬೀಳುತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ.
ಹೌದು.
ಯಾಕಂದರೆ ಇಲ್ಲಿ ಇಲ್ಲಿ ಆ ಥರದ್ದೇನು ನನಗೆ ಕಾಣ್ತಿಲ್ಲ. ಆದರೆ ಒಂದು ಸದಾನಂದ ಗೌಡರು ಆಲ್ರೆಡಿ ಬೇಡ ಅಂತ ಹೇಳಿದರು. ಸದಾನಂದ ಗೌಡರು ಕೂಡ ಈ ಹಿಂದೆ ಡಿ ಬಿ ಚಂದ್ರೇಗೌಡರ ಸ್ಥಾನವನ್ನು ಕಸಿದುಕೊಂಡವರೇ.
ಹ್ಮ್.
ಡಿ ಬಿ ಚಂದ್ರೇಗೌಡರು ನನಗೆ ಈಗಲೂ ನೆನಪಿದವರು. ಡಿ ಬಿ ಚಂದ್ರೇಗೌಡರ ಮನೆಗೆ ಹೋಗಿ ಬರ್ತಾರೆ, ನಾನು ನೆಕ್ಸ್ಟ್ ಡಿ ಬಿ ಚಂದ್ರೇಗೌಡರನ್ನ ಹೋಗಿ ಮಾತಾಡಿಸ್ತೀನಿ. ಆ ಸಂದರ್ಭದಲ್ಲಿ ಡಿ ಬಿ ಚಂದ್ರೇಗೌಡರನ್ನ ಯಡಿಯೂರಪ್ಪನವರು ಕರ್ಕೊಂಬಂದಿರ್ತಾರೆ, ಕಾಂಗ್ರೆಸ್ಸಿಂದ ಕರ್ಕೊಂಬಂದಿರ್ತಾರೆ, ಸ್ಪೀಕರಲ್ಲಾಗಿ ಕೆಲಸ ಮಾಡಿದಂಥವರು ಎಲ್ಲ ಒಳ್ಳೆ ಇದಿರ್ತದೆ. ಸೊ ಹಾಗಾಗಿ ಅದು ನಿರಂತರ. ಆದರೆ ಉಳಿದೆಲ್ಲ ಕ್ಷೇತ್ರಗಳು ತುಮಕೂರು, ಚಿಕ್ಕಬಳ್ಳಾಪುರ, ಬೀದರ್, ಹಾವೇರಿ, ದಾವಣಗೆರೆ, ಬೆಂಗಳೂರು ಉತ್ತರ ಸೇರಿದಂತೆ ಉಡುಪಿ, ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇದನ್ನು ಬಿ ಜೆ ಪಿ ಏನು ಮಾಡಿದ್ರೆ ನಡೆಯುತ್ತೆ ಅನ್ನುವಂಥ ಒಂದು ಮೈಂಡ್ ಸೆಟ್ಟಿಂದ ಹೊರಗೆ ಬರದೇ ಇದ್ದರೆ ಇವತ್ತೆಲ್ಲ ನಾಳೆ ಬಿ ಜೆ ಪಿಗೆ ದೊಡ್ಡ ತೊಂದರೆ ಆಗುತ್ತೆ. ದಕ್ಷಿಣ ಭಾರತದಲ್ಲಿ ಇರೋದು ಕರ್ನಾಟಕ.